ಅನೇಕ ಕಾಯಿಲೆ ಕಸಾಲೆಗಳಿಂದ ಪ್ರವೃತ್ತ ಇರ್ತಾರೆ ವಾಮಾಚಾರಿಕ ಮಾರ್ಗದಿಂದ ವಾಮ ಮಾರ್ಗ ಮಾಟ ಮಂತ್ರ ಮರೋಡಿ ಮತ್ತೆ ಕೈಕಾಲು ಹೊಡೆತ ಹೊಟ್ಟೆ ನೋವು ತಲೆಬಾರಿ ಈ ರೀತಿಯ ಸಮಸ್ಯೆಗಳಿಂದ ಅನುಭವಿಸುತ್ತಾರೆ ಮತ್ತೆ ಹಾಸ್ಪಿಟ್ಲಿಗೆ ಹೋಗಿರ್ತಾರೆ ಹಾಸ್ಪಿಟಲೆಲ್ಲ ಚೆಕ್ ಮಾಡಿಸಿರ್ತಾರೆ ಅಲ್ಲೂ ಕೂಡ ಹಾರ್ಮೂಲಾಗೆ ಇರುತ್ತೆ ಆದರೂ ಕೂಡ ನೋವಿನ ಮೇಲೆ ನೋವು ಕೊಡಬೇಕಾ ಇರುತ್ತೆ ಅವರ ಹತ್ರ ಒಳ್ಳೆಯ ದೇವಿಯತ್ತ ನಮಗೆ ಪೂರೇ ಮಾಡಿದ್ರೆ ನಮ್ಮ ಸಮಸ್ಯೆಗಳು ಕೂಡ ನಮಗೆ ತುಂಬಾ ಅನುಕೂಲ ಆಗಿದೆ ಹಾಗಾಗಿ ಬರ್ತಕ್ಕಂಥ ಭಕ್ತರಿಗೆ ಎಲ್ಲರಿಗೂ ಇದೇ ರೀತಿ ಅನುಕೂಲ ಆಗುತ್ತೆ ಅಂತ ಹೇಳಿ ನಾವು ಭಾವಿಸ್ತೀವಿ ಭದ್ರಕಾಳಿ ಅಲ್ಲಿ ನನ್ನ ಕಾಳಿಪೀಠದ ವೀಕ್ಷಕರಿಗೆ ಶ್ರಮ ತಡೆವಡಿಸೋವಂಥ ವಿಚಾರ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಇರ್ತಕ್ಕಂಥದ್ದು ನಮ್ಮ ಕ್ಷೇತ್ರದಲ್ಲಿ ಯಾಕೆಂದರೆ ಮನುಷ್ಯರು ಮಾಡೋಲ್ಲ ಈ ಕೆಲಸ ಅಮ್ಮನವರೇ ನಿಂತು ಈ ಕೆಲಸವನ್ನು ಮಾಡಿಕೊಡೋದ್ರಿಂದ ಭಕ್ತರಿಗೆ ನೂರಲ್ಲಿ ತೊಂಬತ್ತೈದು ಜನಕ್ಕೆ ಒಳ್ಳೆಯದಾಗ್ತಕ್ಕಂಥ ವಿಚಾರ ಈ ಬಂದು ಅವರು ಹೇಳ್ಕೊಳ್ಳೋವಂಥದ್ದು ತುಂಬ ಸಂತೋಷವನ್ನು ಕೊಟ್ಟಿರ್ತಕ್ಕಂಥದ್ದು ಮತ್ತು ಅನೇಕ ದೇವಾಲಯಗಳನ್ನು ಸುತ್ತಾಡುತ್ತಾರೆ ಅನೇಕ ಕಾಯಿಲೆ ಕಸಾಲಿಗಳಿಂದ ಪ್ರತಾಡ್ತಾರೆ ಮಾಮಾಚಾರ ಕಾಲು ಹೊಟ್ಟೆ ನೋವು ತಲೆಬಾರಿ ಈ ರೀತಿ ಸಮಸ್ಯೆಗಳಿಂದ ಅನುಭವಿಸುತ್ತೆ ಮತ್ತೆ ಹಾಸ್ಪಿಟ್ಲಿಗೆ ಹೋಗಿರ್ತಾರೆ ಹಾಸ್ಪಿಟ್ಲೆಲ್ಲ ಚೆಕ್ ಮಾಡಿಸಿರ್ತಾರೆ ಅಲ್ಲೂ ಕೂಡ ಏನೂ ಇರಲ್ಲ ಎಲ್ಲ ನಾರ್ಮಲ್ ಆಗೇ ಇರುತ್ತೆ ಆದರೂ ಕೂಡ ನೋವಿನ ಮೇಲೆ ನೋವುಗಳು ಬರ್ತಾ ಇರುತ್ತೆ ಆರ್ಥಿಕವಾದಂಥ ಸಮಸ್ಯೆಗಳು ಇರುತ್ತೆ ಎಷ್ಟು ದುಡಿದ್ರು ಕೈ ಎತ್ತಾ ಇರಲ್ಲ ವ್ಯಾಪಾರ ವ್ಯವಹಾರಗಳನ್ನ ಮಾಡ್ತಾ ಇರ್ತಾರೆ ಅಂಗಡಿ ಮುಂಗಟ್ಟುಗಳನ್ನ ಮಾಡ್ತಾ ಇರ್ತಾರೆ ಅಲ್ಲೂ ಕೂಡ ಸಮಸ್ಯೆಗಳು ಕ್ರಿಯೇಟ್ ಆಗುವಂಥದ್ದು ವ್ಯಾಪಾರ ವ್ಯವಹಾರಗಳಿಗೆ ತೊಂದರೆ ತಾಪತ್ರಗಳು ಆಗುವಂಥದ್ದು ಇವೆಲ್ಲ ಸಮಸ್ಯೆಗಳಿಗೆ ಏನಪ್ಪ ಅಂತಂದರೆ ಯಾರೋ ಒಬ್ಬ ಮಾಂತ್ರಿಕ ಅಥವಾ ಯಾರೋ ನಮಗೆ ಆಗದಿಲ್ಲದಂಥದ್ದು ಯಾರೋ ಶತ್ರುಗಳು ನಮಗೆ ತೊಂದರೆಗಳನ್ನು ಮಾಡಿರ್ತರೆ ನಮ್ಮ ಹಾದಿಗಳನ್ನು ಕಟ್ಟಿ ನಿಲ್ಲಿಸಿರ್ತಕ್ಕಂಥದ್ದು ವ್ಯಾಪಾರ ವ್ಯವಹಾರಗಳು ಚೆನ್ನಾಗಾಗ್ತಿರ್ತವೆ ಅವ್ರನ್ನ ಸ್ಟಾಪ್ ಮಾಡಿರ್ತಕ್ಕಂಥದ್ದು ನಮ್ಮ ಏಳಿಗೆಯನ್ನು ತಡಿಲಾರದಲೇ ಏನೇನೋ ತೊಂದರೆ ತಾಪತ್ರೆಗಳನ್ನು ಕೆಡಕುಗಳನ್ನು ಮಾಡಿರ್ತಕ್ಕಂಥ ವಿಚಾರಗಳು ಬಂದಾಗ ನಮ್ಮ ಹತ್ರ ಸಾವಿರಾರು ರೂಪಾಯಿ ಖರ್ಚು ಮಾಡುವಂಥ ಶಕ್ತಿ ಇರಲ್ಲ ಅಂಥ ಸಂದರ್ಭದಲ್ಲಿ ಇಂಥ ಕ್ಷೇತ್ರಗಳನ್ನು ಹುಡುಕೆಟ್ಟು ಜನ ಬರ್ತಾರೆ ಕೇವಲ ಸಾವಿರದ ಒಂದು ರೂಪಾಯಿ ಅನೇಕ ಸಮಸ್ಯೆಗಳನ್ನು ಅನೇಕ ವಿಧಾನ ರೀತಿಯನ್ನು ಅನುಸರಿಸಿ ಕಟ್ಟುಗಳನ್ನು ರೆಡಿ ಮಾಡಿ ಆ ಕಟ್ಟಿನ ಆ ಕಟ್ಟಿನ ಮೂಲಕವಾಗಿ ಮತ್ತು ಮಂಡಲವನ್ನು ರಚನೆ ಮಾಡಿ ಆ ಚೌಡೇಶ್ವರಿ ಚೌಡಿ ಮಂಡಲವನ್ನು ನಡೆ ಮಾಡಿ ಆ ಚೌಡಿ ಮಂಡಲದೊಳಗೆ ಉಳ್ಳಿರಿಸಿ ಅವ್ರಿರ್ತಕ್ಕಂಥ ಸಮಸ್ಯೆಯನ್ನು ಪೂರ್ತಿಯಾಗಿ ಸೂತ್ರ ಬಿಟ್ಟು ಆ ಸೂತ್ರದ ಮೂಲಕವಾಗಿ ಈಚೆ ಕಡೆಗೆ ತೆಗೆದು ಕಟ್ಟೊಡೆದು ನೀರು ಹಾಕಿ ಕಳಿಸುವಂತಹ ಬಹಳ ವಿಶೇಷವಾಗಿ ಇರ್ತಕ್ಕಂಥದ್ದು ನಮ್ಮ ಕ್ಷೇತ್ರದಲ್ಲಿ ಒಬ್ಬರಿಗೆ ಒಂದೇ ಕಟ್ಟಿನಲ್ಲಿ ಸಮಸ್ಯೆಗಳು ಬಗೆಯ ಒಬ್ಬರಿಗೆ ಎರಡು ಮೂರು ಐದು ಹೀಗೆ ಅನೇಕ ಸಮಸ್ಯೆಗಳನ್ನು ಆ ಕಟ್ಟು ಹೇಗಿರುತ್ತಪ್ಪ ಅಂದರೆ ತನು ತನು ಅಂದರೆ ಶರೀರ ಶರೀರಕ್ಕಿರ್ತಕ್ಕಂಥ ವ್ಯಾಧಿಗಳನ್ನು ಸಹ ಕಡಿಮೆ ಮಾಡುವಂಥದ್ದು ತನುವಿಗೆ ಸಂಬಂಧಪಟ್ಟಾದಂಥ ಕಟ್ಟು ಮನ ಈ ಮನಸ್ಸು ಯಾವಾಗಲೂ ನಂದು ಚಂಚಲ ಇರುತ್ತೆ ಸ್ವಾಮಿ ನಮಗೆ ಈಗ ಯೋಚನೆ ಮಾಡಿದ ನಿಂಚಕ್ಕೆ ವ್ಯತ್ಯನೆ ಮಾಡಲ್ಲ ನಮಗೆ ಹೆಂಗಂಗೋ ಆಗ್ತಾ ಇರುತ್ತೆ ಈ ರೀತಿ ಸಮಸ್ಯೆಗಳಿಗೆ ಮನದ ಕಟ್ಟು ತನು ಮನ ಧನ ವ್ಯಾಪಾರ ವ್ಯವಹಾರಗಳು ಕೈ ಇರ್ತಾ ಇಲ್ಲ ಕಾಲು ಬಾಧೆ ವಿಪರೀತ ಫ್ಯಾಕ್ಟ್ರಿ ಮಾಡಿದ್ವಿ ಫ್ಯಾಕ್ಟ್ರಿ ಫೇಲ್ ಆಯಿತು ವ್ಯವಹಾರ ಮಾಡಿದ್ವಿ ವ್ಯವಹಾರ ಫೇಲ್ ಆಯಿತು ಹಾಂ ಧನು ಮನ ಧನ ವ್ಯಾಪಾರ ವ್ಯಾಪಾರ ಕೈ ಹಾಕಿದ್ರು ಅಲ್ಲೂ ಫೇಲ್ ಆಯಿತು ಮತ್ತೆ ವ್ಯಾಪಾರ ವ್ಯವಹಾರಕ್ಕೆ ಕೈ ಹಾಕಿದ್ರು ಅಲ್ಲೋ ಫೇಲ್ ಆಯಿತು ಈ ರೀತಿಯಾದಂಥ ಸಮಸ್ಯೆಗಳನ್ನು ಕೇವಲ ಒಂದು ಕಟ್ಟಿನಲ್ಲಿ ಬಗೆಹರಿಸಿ ಕೊಡುವಂತಹ ವಿಧಾನ ಯಾವುದಾದ್ರು ಇದ್ರೆ ಅದು ನಮ್ಮ ಕ್ಷೇತ್ರದಲ್ಲಿರುತ್ತೆ ಮತ್ತೆ ಶ್ರೀ ರುದ್ರಕಾಳಿ ಪೀಠ ಬಿಟ್ಟೂರು ತಾಲೂಕು ಹೀಗೆ ದೊಡ್ಡಮಾರ್ಪಳ್ಳಿ ಗೇಟ್ ಅಂತ ಬರುತ್ತೆ ಹಾಗೆ ನಮ್ಮ ಕ್ಷೇತ್ರದಲ್ಲಿ ಅಮ್ಮನವರೇ ನಿಂತು ಮಾಡತಕ್ಕಂಥ ವಿಧಾನ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಕಟ್ಟಿನ ವಿಶೇಷತೆ ಆಗಿರ್ತದೆ ಬೇರೆ ಕಡೆ ತಡೆ ನಾವು ಕೂಡ ಇಲ್ಲಿ ಯಾವ ತರ ತಡೆ ಹೊಡಿತಾರೆ ನೋಡಮ್ಮ ಇಲ್ಲಿ ಅನೇಕ ಕಡೆ ಅನೇಕ ವಿಧಾನಗಳಲ್ಲಿ ತಡೆ ನಿವಾರಣೆಯನ್ನ ಮಾಡ್ತಾರೆ ಅವರವ್ರಿಗೆ ಅವರವರು ಸಿದ್ಧಿ ಮಾಡಿಕೊಂಡಿದ್ದು ಅಥವಾ ಅವರವರು ಕಲ್ತಿದ್ದು ಅವರು ನೋಡಿ ಕಲ್ತಿದ್ದು ಈ ವಿಚಾರದವ್ರಿಗೆ ತಡೆ ನಿವಾರಣೆ ಇರುತ್ತೆ ಆದರೆ ಇಲ್ಲಿ ಇಷ್ಟೆಲ್ಲ ಸಾವಿರಾರು ಜನ ಬಂದು ಇಲ್ಲಿ ಸಮಸ್ಯೆಗಳನ್ನು ಒತ್ತು ಬರ್ತಾರೆ ಆ ಸಮಸ್ಯೆಗಳನ್ನು ಬರುವಂತಹ ಶಕ್ತಿ ನನ್ನೊಳಗಿರಲ್ಲ ಯಾಕೆಂದರೆ ನಾನೊಬ್ಬ ಮನುಷ್ಯ ಈ ಅನೇಕ ಸಮಸ್ಯೆಗಳನ್ನು ಅನೇಕ ನೆಗೆಟಿವ್ಗಳನ್ನು ಒರುವಂತಹ ಶಕ್ತಿ ನನ್ನೊಳಗಿಲ್ಲ ಹಾಗಾಗಿ ನಾನು ಏನೇ ಸಾಧನೆ ಮಾಡಿದರೂ ಆ ತಾಯಿ ಭದ್ರಕಾಳಿ ಒಳಗೆ ಮಾಡಿರ್ತೀನಿ ಆ ತಾಯಿನೇ ನಿಂತು ಬಗೆಹರಿಸಿದಾಗ ಭಕ್ತರಿಗೆ ನಂಬಿ ಬಂದಂತ ಭಕ್ತರಿಗೆ ಒಂದು ಮನ ತೃಪ್ತಿ ಆಗ್ತಕ್ಕಂಥದ್ದು ಮತ್ತು ಆ ಸಮಸ್ಯೆಗಳನ್ನ ಮನುಷ್ಯನ ಸಮಸ್ಯೆಗಳನ್ನ ದೈವ ಹೊರಗ್ತಕ್ಕಂತ ಶಕ್ತಿ ಇದೆ ವಿನಃ ಮನುಷ್ಯರಿಗೆ ಆ ಶಕ್ತಿ ಇಲ್ಲ ಅದೇ ವಿಶೇಷ ಅಮ್ಮನವರೇ ನಿಂತು ಹೊಡೆಸ್ತಕ್ಕಂಥದ್ದೇ ಬಹಳ ವಿಶೇಷ ತಡೆ ಹೊಡೆಯೋದನ್ನ ಯಾವ ದಿನದಲ್ಲಿ ಮಾಡ್ಬೋದು ಅಂತ ತಿಳ್ಕೊಳ್ತಾ ಇಲ್ಲಿ ತಡೆ ನಿವಾರಣೆ ಅನ್ನುವಂಥದ್ದು ಭಾನುವಾರ ಬಗೆಹರಿಸುವಂತ ದಿನ ಅನ್ನುವಂಥದ್ದು ಯಾಕೆಂದ್ರೆ ರವಿವಾರ ಬಹಳ ವಿಶೇಷವಾಗಿ ಇರ್ತಕ್ಕಂಥದ್ದು ಏಕೆಂದರೆ ಅಮ್ಮನವರು ವಿಶೇಷವಾಗಿ ಅಲಂಕಾರ ಆಗಿರ್ತಾರೆ ಮತ್ತು ವಿಶೇಷವಾದಂಥ ಶಕ್ತಿ ಸಂಚಯ ಆಗಿರುತ್ತೆ ಆಯ್ತವಾರ ವಾರ ಅಂತ ಬರ್ತದೆ ಆಯ್ತವಾರ ವೇಸ್ತುವಾರ ಅನ್ನೋಂಥ ವಿಚಾರಗಳಿಗೆ ತುಂಬುತ್ತೆ ಮತ್ತು ಅವತ್ತು ಭಾನುವಾರ ಆಗಿರೋದ್ರಿಂದ ಸಿದ್ಧಿ ಸಾಧನೆಗಳಿಗೆ ಬಹಳ ವಿಶೇಷವಾದಂಥ ದಿನ ಆಗಿರೋದ್ರಿಂದ ಭಾನುವಾರ ತಡೆ ನಿವಾರಣೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷವಾಗಿದೆ ನೋಡಿ ನೂರಾರು ಜನ ಇದ್ದಾರೆ ಸಾವಿರಾರು ಜನ ಇದ್ದಾರೆ ಇಲ್ಲಿ ಬಂದು ಬಗೆಹರಿಸಿಕೊಂಡಂತ ಭಕ್ತರು ಅನೇಕ ರೀತಿಯಲ್ಲಿ ಸಮಸ್ಯೆಗಳನ್ನ ಇಲ್ಲಿ ಒತ್ತು ತರ್ತಕ್ಕಂಥದ್ದು ಆ ಒತ್ತು ತಂದು ಐದೇ ನಿಮಿಷಕ್ಕೆ ನಮಗೆ ಸರಿಯಾಗಿದೆ ಸ್ವಾಮಿ ನಮಗೆ ಖುಷಿ ಆಯ್ತು ಅನ್ನುವಂಥ ಉದಾಹರಣೆ ಸಾವಿರಾರು ಉದಾಹರಣೆಗಳನ್ನ ನಾವಿಲ್ಲಿ ನಿಮ್ಮ ಎಲ್ಲ ವೀಕ್ಷಕರಿಗೂ ತಿಳಿಲಿ ಎಲ್ಲ ನನ್ನ ಕಾಳಿಪೇಟೆದ ವೀಕ್ಷಕರಿಗೆ ತಿಳಿಲಿ ಎನ್ನುವಂಥ ವಿಚಾರವಾಗಿ ಅವ್ರನ್ನ ಕರೆದು ಕರೆದು ನಿಮ್ಮ ಮುಂದೆ ಮಾತಾಡಿಸುವ ಎಲ್ಲ ಪ್ರಯತ್ನಗಳನ್ನ ನಾವು ಮಾಡಿದ್ದೀವಿ ಇವತ್ತು ಕೂಡ ಮುಂದೆ ಬಗೆರ್ಸೋ ಬಗೆಹರಿಸಿಕೊಂಡಿರ್ತಕ್ಕಂಥದ್ದು ಅವ್ರು ಒಳ್ಳೇದಾಗಿರ್ತಕ್ಕಂಥ ಕರೆದು ಒಂದು ಏನೇನು ಕಷ್ಟ ಇಲ್ಲಿ ಯಾರನ್ನೇ ಇಲ್ದ ಅಂದ್ರೆ ಮೈಂಡ್ ಆಫ್ ಆಗಿದೆ ಮತ್ತು ಭ್ರಮಣೆ ಆಗಿದೆ ಮತ್ತು ಹಾವು ಚಲನೆ ಮಾಡಿದಂಗೆ ಶರೀರ ಚಲನೆ ಮಾಡೋದು ಬರ್ತಾರೆ ಮತ್ತು ಕೋರಿಯಾದಿ ಸ್ವಾಮಿ ನಮಗೆ ನಮಗೆ ಗಾಯ ಗರುತ್ತವರು ಮತ್ತು ವಾಮಾಚಾರಕ್ಕೆ ವ್ಯಾಪಾರ ವ್ಯವಹಾರಗಳ ಗುರಿಯಾಗ ವಾಮಮಾನದಲ್ಲಿ ಕುಟುಂಬವನ್ನು ವಿಚಾರದಲ್ಲಿ ನೋವನ್ನು ಅನುಭವಿಸ್ತಾ ಆ ಕ್ಷೇತ್ರದಲ್ಲಿ ಬಂದು ಒಂದು ಅರ್ಧ ಗಂಟೆ ಒಂದು ಗಂಟೆ ಒಳಗೆ ಸರಿಯಾಗಿ ಸಾವಿರಾರು ಕಾರಣ ಒಳ್ಳೆ ಮಾದರಿ ಧನ್ಯವಾದಗಳು